ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿ ಆಯ್ತಾ America?
Modi, he's fantastic. I mean, fantastic man.
ಪಾಕಿಸ್ತಾನದ ಫೇಲ್ಡ್ ಮಾರ್ಷಲ್ ಆಸಿಮ್ ಮುನೀರ್ನನ್ನ ಅಲ್ಲಿನ ಮಿಲಿಟರಿ ಡೇಗೆ ಗೆಸ್ಟ್ ಆಗಿ ಕರೆದಿದೆ. ಸರ್ಕಾರಿ ಅಧಿಕಾರಿಗಳಿಗೆ ಹಣ ಕೊಡೋಕಾಗದೆ ಕತ್ತೆಗಳನ್ನ ಮಾರುವಂತ ಪರಿಸ್ಥಿತಿ ಬಂದಂತ ಪಾಕಿಸ್ತಾನವನ್ನ ಫೆನಾಮಿನಲ್ ಪಾರ್ಟ್ನರ್ ಅಂತ ಕರೆಯುತ್ತೆ ಅಂದ್ರೆ ಇದು ಭಾರತದ ಮೇಲಿರುವಂತ ಹೊಟ್ಟೆ ಕಿಚ್ಚಿಗೆ ಅನ್ನೋದ್ರಲ್ಲಿ ಅನುಮಾನವೇ ಬೇಡ.
A lot of these leaders are fantastic. You have to understand one thing. They're 100%.
ನನ್ನ ಹತ್ರನೇ ಬರಬೇಕು ಎಲ್ಲವನ್ನ ಕೇಳ್ಕೊಂಡು ಅನ್ನುವಂಥ ಮನಸ್ಥಿತಿಯನ್ನ ಮುಂದುವರಿಸಿರುವಂತ america ಭಾರತವನ್ನ ಮೂಲೆಗುಂಪು ಮಾಡೋದಿಕ್ಕೆ ಪದೇ ಪದೇ ಪ್ರಯತ್ನ ಮಾಡ್ತಾ ಇದೆ. ಇದು ಭಾರತದ 56 ಇಂಚಿನ ಎದೆಯ ನರೇಂದ್ರ ಮೋದಿ ಅವರಿಗೆ ಅರ್ಥ ಆಯ್ತಾ? ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿ ಆಯ್ತಾ america? ಅಮೆರಿಕಕ್ಕೆ ಉತ್ತರ ಕೊಡಬೇಕಾದ ಸಮಯ ಭಾರತಕ್ಕೆ ಬಂತ? ಭಾರತವನ್ನ america ಪದೇ ಪದೇ ಮೂಲೆಗುಂಪು ಮಾಡುವಂತ ಪ್ರಯತ್ನ ನಡೀತಾ ಇದೆ. ಪಾಕಿಸ್ತಾನವನ್ನ ಎತ್ತಿ ಹಿಡಿದು ಭಾರತವನ್ನ ಕೆಳಕ್ಕೆ ತಳ್ಳುವಂತ ಕೆಲಸವನ್ನ america ಮಾಡ್ತಾ ಇದೆಯಾ? ಭಾರತದ ಬೆಳವಣಿಗೆಯನ್ನ ಸಹಿಸೋದಕ್ಕೆ ಅಮೆರಿಕಕ್ಕೆ ಆಗ್ತಾ ಇಲ್ವಾ? ಇತ್ತೀಚೆಗಿನ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ america ಭಾರತದ ಬೆಳವಣಿಗೆಯನ್ನ ಸಹಿಸ್ತಾ ಇಲ್ಲ. ಭಾರತದ ಬೆಳವಣಿಗೆ ಅದು ಭದ್ರತಾ ದೃಷ್ಟಿಯಿಂದ ರಕ್ಷಣಾ ಕ್ಷೇತ್ರದಲ್ಲಾಗಿರ್ಬೋದು ಅಥವಾ ಆರ್ಥಿಕ ಕ್ಷೇತ್ರದಲ್ಲಾಗಿರ್ಬೋದು, ಭಾರತ ಸಾಧಿಸ್ತಾ ಇರುವಂಥ ಬೆಳವಣಿಗೆ ಸಾಮಾಜಿಕವಾಗಿ ಕೂಡ ಭಾರತ ಅದೆಷ್ಟು ಸ್ಟ್ರಾಂಗ್ ಆಗ್ತಾ ಇದೆ ಅಂದರೆ ದೇಶ 4ನೇ ಅತಿ ದೊಡ್ಡ ಆರ್ಥಿಕ ಶಕ್ತಿ ಆಗ್ತಾ ಇದೆ. ರಕ್ಷಣಾ ಉತ್ಪಾದನೆಯಲ್ಲಿ ಭಾರತದ ರಫ್ತು 1 ಲಕ್ಷ ಕೋಟಿಗಿಂತ ಹೆಚ್ಚಾಗಿದೆ. ಭಾರತ UN ನಿಂದ ಪದೇ ಪದೇ ಭೇಷ್ ಅನ್ಸ್ಕೊಳ್ತಾ ಇದೆ. ಅದು ಕಡು ಬಡತನವನ್ನ ದೂರ ಇಡ್ತಾ ಇದೆ. ಇಲ್ಲಿನ ಜನಜೀವನ ಮೇಲಕ್ಕೆ ಬರ್ತಾ ಇದೆ. ಇದು ಅಮೆರಿಕಕ್ಕೆ ಹೊಟ್ಟೆ ಕಿಚ್ಚಾಗ್ತಾ ಇದೆಯಾ? ಜಗತ್ತಿನ ಎಲ್ಲ ದೇಶಗಳು ಕೂಡ ಕೆಳ ಮಟ್ಟದಲ್ಲಿರಬೇಕು, ಕೀಳು ಮಟ್ಟದಲ್ಲೇ ಇರಬೇಕು, ತಾನೊಬ್ಬ ಮಾತ್ರ ಮೇಲಿರಬೇಕು ಅನ್ನುವಂತಹ ಈ ಅಮೆರಿಕಾದ ಒಂದು ಪಾಲಿಸಿ ಇದೆಯಲ್ಲ, ಎಲ್ಲರೂ ಕೂಡ ನನ್ನ ಕಾಲ್ ಬಳಿಯಲ್ಲೇ ಇರಬೇಕು, ಎಲ್ಲರೂ ಕೂಡ ಪದೇ ಪದೇ ನನ್ನ ಹತ್ರನೇ ಬರಬೇಕು, ಎಲ್ಲವನ್ನ ಕೇಳ್ಕೊಂಡು ಅನ್ನುವಂಥ ಮನಸ್ಥಿತಿಯನ್ನು ಮುಂದುವರಿಸಿರುವಂಥ america ಭಾರತವನ್ನ ಮೂಲೆಗುಂಪು ಮಾಡೋದಿಕ್ಕೆ ಪದೇ ಪದೇ ಪ್ರಯತ್ನ ಮಾಡ್ತಾ ಇದೆ. ಇದು ಭಾರತದ 56 ಇಂಚಿನ ಎದೆಯ ನರೇಂದ್ರ ಮೋದಿ ಅವರಿಗೆ ಅರ್ಥ ಆಯ್ತಾ? ಇದಕ್ಕೆ ಯಾಕೆ ಉತ್ತರ ಕೊಡ್ತಾ ಇಲ್ಲ? ಈ ಪ್ರಶ್ನೆಯನ್ನ ಈಗ ವಿರೋಧ ಪಕ್ಷಗಳವರು ಮಾತ್ರ ಅಲ್ಲ, ಎಲ್ಲರೂ ಕೇಳೋದಕ್ಕೆ ಶುರು ಮಾಡಿದ್ದಾರೆ. ಭಾರತ ಎಷ್ಟು ಸಶಕ್ತವಾಗಿದೆ ಅಂದ್ರೆ ಇದು ಅಮೆರಿಕಕ್ಕೆ ಕೂಡ ಉತ್ತರ ಕೊಡುವಷ್ಟು ಶಕ್ತಿ ಭಾರತಕ್ಕಿದೆ. ಭಾರತ ಒಂದು ಸೂಪರ್ ಪವರ್ ಆಗ್ತಾ ಇದೆ ಅಂತ 2023ರಲ್ಲಿ G20 summit ಡೆಲ್ಲಿಯಲ್ಲಿ ಆದಾಗ ಆಫ್ರಿಕನ್ ಯೂನಿಯನ್ ಅಧ್ಯಕ್ಷರು ಹೇಳಿದ್ರು, ಭಾರತ ಒಂದು ಸೂಪರ್ ಪವರ್ ಆಗಿದೆ, ಭಾರತ ಅಮೆರಿಕಾದ ರೀತಿ ಚೈನಾದ ರೀತಿ ಭಾರತ ಕೂಡ ಒಂದು ಸೂಪರ್ ಪವರ್ ಅಂತ. ಆದ್ರೆ ನಾವೇ ಅದನ್ನು ನಂಬೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಆದ್ರೆ ಇತ್ತೀಚೆಗಿನ ಆಪರೇಷನ್ ಸಿಂಧೂರ್ ನಂತರ ಭಾರತ ಜಗತ್ತಿನ 4ನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಿಂದ ಜಪಾನನ್ನ ಹಿಂದಿಕ್ಕಿ ಜರ್ಮನಿಯನ್ನ ಹಿಂದಿಕ್ಕೋದಕ್ಕೆ ಹೋಗ್ತಿರುವಾಗ ನಮಗನ್ನಿಸ್ತಾ ಇದೆ, ಹೌದು, ಭಾರತ ಸೂಪರ್ ಪವರ್ ಆಗಿದೆ. ಇನ್ನು ಮುಂದೆ ಭಾರತ ಅತ್ಯಂತ ವೇಗದಲ್ಲಿ ಮುನ್ನುಗ್ಗುತ್ತೆ. ಯಾಕೆಂದರೆ ನಮ್ಮ ದೇಶದ GDP ಅಷ್ಟು ವೇಗವಾಗಿ ಜಗತ್ತಿನ ಎಲ್ಲ ದೇಶಗಳ GDPಗಳಿಗಿಂತ ಹೆಚ್ಚಿದೆ. ಇಷ್ಟಕ್ಕೂ ನಾನು ಅಸಲಿ ವಿಷಯಕ್ಕೆ ಬರ್ತೀನಿ. america ಭಾರತವನ್ನು ಹಣಿಯೋದಕ್ಕೆ ಇತ್ತೀಚೆಗೆ ಮಾಡ್ತಾ ಇರುವಂಥ ಪ್ರಯತ್ನಗಳು ಅಂತ ಅನ್ನಿಸ್ತಾ ಇರೋದಕ್ಕೆ, ಅನುಮಾನಗಳು ಮೂಡ್ತಾ ಇರೋದಕ್ಕೆ ಇದೇ ಕಾರಣ. ಮತ್ತೆ ಮೂಲದಲ್ಲಿ america ಯಾಕೆ ಈ ರೀತಿ ಹೊಟ್ಟೆ ಕಿಚ್ಚನ್ನು ಪ್ರದರ್ಶಿಸ್ತಾ ಇದೆ ಅನ್ನೋದನ್ನು ನೋಡೋಣ. ಜೂನ್ 14 ಅಂದರೆ ನಾಳೆ ಅಮೆರಿಕಾದ ಸೇನಾ ದಿವಸ ಇದೆ. ಅಂದರೆ ನಮ್ಮಲ್ಲಿ ಸೇನಾ ದಿವಸ ಇದ್ದಾಗ ಅಮೆರಿಕಾದ ಮಿಲಿಟರಿ ಡೇ ಇದೆ. ಅದಕ್ಕೆ ಗೆಸ್ಟ್ ಆಗಿ ಅವರು ಆಹ್ವಾನಿಸಿರೋದು ಯಾರನ್ನ ಅಂದರೆ ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಅನ್ನಿಸ್ಕೊಂಡಿರುವಂಥ, ಫೀಲ್ಡ್ ಮಾರ್ಷಲ್ ಅಲ್ಲ ಫೇಲ್ಡ್ ಮಾರ್ಷಲ್ ಅಂತ ಭಾರತದವರು ಕರೀತಾ ಇದ್ದಾರೆ. ಅಂದರೆ ಫೇಲ್ ಆಗಿರುವಂತಹ ವ್ಯಕ್ತಿ ಅವರು ಫೀಲ್ಡ್ ಮಾರ್ಷಲ್ ಅಂತ ಪಾಕಿಸ್ತಾನದ ಅತ್ಯುನ್ನತ ಸೇನಾ ಏನು ಗೌರವ ಅನ್ನೋ ರೀತಿಯಲ್ಲಿ, ಸೇನಾ ಗೌರವ ಅಂದರೆ ಸೇನಾಧಿಕಾರಿಗೆ ಸಿಗುವಂಥ ಅತ್ಯುನ್ನತವಾದಂಥ ಒಂದು ಹುದ್ದೆ, ಅದನ್ನು ಫೀಲ್ಡ್ ಮಾರ್ಷಲ್. ಭಾರತದಲ್ಲಿ ಕೂಡ ಫೀಲ್ಡ್ ಮಾರ್ಷಲ್ ಇದೆ. ಅದನ್ನು ಪಡ್ಕೊಂಡಂಥ ಆಸಿಮ್ ಮುನೀರನ್ನ ಗೆಸ್ಟ್ ಆಗಿ ಕರೆದಿದ್ದಾರೆ. ಅಂದರೆ ಭಯೋತ್ಪಾದನೆಗೆ ಹೆಸರುವಾಸಿಯಾಗಿರುವಂಥ ಅಮೆರಿಕಾವೇ ಭಯೋತ್ಪಾದನೆ ಅಬತಾಬಾದ್ನಲ್ಲಿ ಹೇಗೆ ಏನು ಸದ್ದಾಂ ಹುಸೇನನ್ನ ಹೊಡೆದಾಕ್ಲಾಯಿತು. america ಪದೇ ಪದೇ ಪಾಕಿಸ್ತಾನದ ಭಯೋತ್ಪಾದನೆಯನ್ನ ಎದುರಿಸುವಂಥ ಪರಿಸ್ಥಿತಿ ಬಂದಿದೆ. ಅಂದ್ರೆ ಪಾಕಿಸ್ತಾನ ಮೂಲದಿಂದನೇ ಭಯೋತ್ಪಾದಕರು ಅಮೆರಿಕಕ್ಕೆ ರಫ್ತಾಗಿದ್ದಾರೆ. ಅಮೆರಿಕಾದಲ್ಲಿ ಆಗಿರುವಂಥ ಭಯೋತ್ಪಾದಕ ಕೃತ್ಯಗಳ ಹಿಂದೆ ಪಾಕಿಸ್ತಾನ ಮೂಲದ ಭಯೋತ್ಪಾದಕರಿದ್ದಾರೆ. ಆದರೆ ಅವರನ್ನು ಮೆಚ್ಕೊಳ್ಳೋದಕ್ಕೆ america ಹೊರಟಿದೆ ಅಂದರೆ ಅದಕ್ಕೆ ಭಾರತ ಬೆಳೀತಾ ಇರುವಂಥ ಒಂದು ವೇಗವನ್ನು ನೋಡಿ ಸಹಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಹಾಗಾಗಿನೇ ಪಾಕಿಸ್ತಾನದ ಫೇಲ್ಡ್ ಮಾರ್ಷಲ್ ಆಸಿಮ್ ಮುನೀರ್ನನ್ನ ಅಲ್ಲಿನ ಮಿಲಿಟರಿ ಡೇಗೆ ಗೆಸ್ಟ್ ಆಗಿ ಕರೆದಿದೆ. ಇನ್ನು US central command ಏನಿದೆ, USನ ಸೆಂಟ್ರಲ್ ಕಮಾಂಡ್ನ ಪ್ರೆಸಿಡೆಂಟ್ ಪಾಕಿಸ್ತಾನದ ಬಗ್ಗೆ ಹೇಳ್ತಾರೆ, ನಮ್ಮ ಫೆನಾಮಿನಲ್ ಫ್ರೆಂಡ್, ಫೆನಾಮಿನಲ್ ಪಾರ್ಟ್ನರ್ ಅಂತ ಹೇಳ್ತಾರೆ. ಅಂದರೆ ನಮ್ಮ ಏನು ಅತ್ಯಂತ ಶ್ರೇಷ್ಠವಾದಂಥ ಜೊತೆಗಾರ ಪಾಕಿಸ್ತಾನ ಅಂತ. america ತನ್ನ ಲೆವೆಲ್ನಲ್ಲಿರುವ ದೇಶಗಳನ್ನು ತನ್ನ ಜೊತೆಗಾರ ಅಂತಂದರೆ ಓಕೆ, ಆದರೆ ಯಾವುದೋ ವರ್ಷದಲ್ಲಿ 20 ಸಾರಿ ಸಾಲ ಕೇಳುವಂಥ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಇರ್ಬೋದು, ಇಲ್ಲ ವರ್ಲ್ಡ್ ಬ್ಯಾಂಕ್ ಇರ್ಬೋದು, ಅಥವಾ ಬೇರೆ ಬೇರೆ ದೇಶಗಳ ಮುಂದೆ ಕೈ ಚಾಚ್ಕೊಂಡು ನಿಂತ್ಕೊಂಡಿರುವಂಥ ಪದೇ ಪದೇ ಸಾಲ ಕೇಳುವಂಥ ಪಾಕಿಸ್ತಾನದ ಏನು ಸರ್ಕಾರಿ ಅಧಿಕಾರಿಗಳಿಗೆ ಹಣ ಕೊಡೋಕ್ಕಾಗದೆ ಕತ್ತೆಗಳನ್ನು ಮಾರುವಂಥ ಪರಿಸ್ಥಿತಿ ಬಂದಂಥ ಪಾಕಿಸ್ತಾನವನ್ನು ಫೆನಾಮಿನಲ್ ಪಾರ್ಟ್ನರ್ ಅಂತ ಕರೆಯುತ್ತೆ ಅಂದರೆ ಇದು ಭಾರತದ ಮೇಲಿರುವಂಥ ಹೊಟ್ಟೆ ಕಿಚ್ಚಿಗೆ ಅನ್ನೋದರಲ್ಲಿ ಅನುಮಾನವೇ ಬೇಡ. ಭಾರತ ಬೆಳೀತಾ ಇರುವಂಥ ವೇಗವನ್ನು ಅಮೆರಿಕಕ್ಕೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಭಾರತ ಎಲ್ಲಾದರೂ ತನಗೆ ಪ್ರತಿಸ್ಪರ್ಧಿ ಆಗ್ಬಿಟ್ರೆ ಅನ್ನುವಂಥ ತಲೆನೋವಿದೆ ಅಮೆರಿಕಕ್ಕೆ. ಇಲ್ಲಿ ಅಮೆರಿಕಕ್ಕೆ ಯಾಕೆ ಈ ತಲೆನೋವಿದೆ ಅನ್ನೋದಕ್ಕೆ ಇನ್ನೂ ಕಾರಣಗಳನ್ನು ಹೇಳ್ತೀನಿ. ಅಮೆರಿಕಾದ ಸಂಬಂಧ ರಷ್ಯಾದ ಜೊತೆಗೆ ಮೊದಲಿಂದಲೂ ಚೆನ್ನಾಗಿಲ್ಲ. ಅಮೆರಿಕಾದ ಸಂಬಂಧ ತನ್ನ ಎರಡನೇ ಪ್ರತಿಸ್ಪರ್ಧಿ ಅನ್ಸ್ಕೊಂಡಿರುವಂಥ ಆರ್ಥಿಕವಾಗಿ ಚೈನಾದ ಜೊತೆಗೂ, ಅದರ ಜೊತೆಗೂ ಅಮೆರಿಕಾದ ಸಂಬಂಧ ಚೆನ್ನಾಗಿಲ್ಲ.
ರಷ್ಯಾ ಚೈನಾ ಜೊತೆ ಚೆನ್ನಾಗಿಲ್ಲ, ಈಗ ಭಾರತದ ಜೊತೆ ಚೆನ್ನಾಗಿ ಇಟ್ಕೊಳ್ತಾ ಇಲ್ಲ. ಯಾಕಂದ್ರೆ ಭಾರತ ರಷ್ಯಾದ ಜೊತೆಗೆ ಚೆನ್ನಾಗಿದೆ, ಹಾಗಾಗಿ ತಾನು ಭಾರತವನ್ನು ದೂರ ಇಟ್ಟಿರುವಂಥದ್ದು ಹಲವು ವರ್ಷಗಳಿಂದ ನಡ್ಕೊಂಡ್ ಬಂದಿದೆ. ಆದರೆ ಇತ್ತೀಚೆಗಿನ ದಿನಗಳಲ್ಲಿ Narendra Modi is my friend ಅಂತ ಡೊನಾಲ್ಡ್ ಟ್ರಂಪ್ ಪದೇ ಪದೇ ಹೇಳ್ಕೊಂಡು ತಿರುಗಾಡ್ತಾ ಇದ್ದಿದ್ದು, ಮೋದಿ ನನಗಿಂತ ಒಳ್ಳೆಯ ಬಾರ್ಗೇನ್ ಮಾಡ್ತಾರೆ, ಮೋದಿ ನನಗಿಂತ ಒಳ್ಳೆಯ ವ್ಯವಹಾರ ಚತುರ ಅಂತ ಟ್ರಂಪ್ ಹೊಗಳೋದು, ನರೇಂದ್ರ ಮೋದಿ ಹೋದಾಗೆಲ್ಲ ಅವರನ್ನ ಮೇಲೆತ್ತಿ ಮೆರೆಸೋದು, ಇದೆಲ್ಲ ಯಾವ ಕಾರಣಕ್ಕೆ ಅನ್ಕೊಂಡಿದ್ರ? ಇದೆಲ್ಲ ಅಮೆರಿಕಾದಲ್ಲಿ ಭಾರತದ ಏನು ಭಾರತೀಯ ಮೂಲದ ಮತಗಳಿದಾವಲ್ಲ ಅವನ್ನ ಪಡ್ಕೊಳ್ಳೋದಕ್ಕಷ್ಟೇ, ಭಾರತೀಯರ ಒಲವನ್ನ ಪಡ್ಕೊಳ್ಳೋದಕ್ಕಷ್ಟೇ. ಭಾರತದಲ್ಲಿ ನರೇಂದ್ರ ಮೋದಿ ಪರವಾಗಿ ಒಂದು ದೊಡ್ಡ ಅಲೆ ಇದೆ ಅಂತ ಗೊತ್ತಾಗಿ ಯಾವತ್ತೂ ಕೂಡ ಜಗತ್ತಲ್ಲಿ ಯಾರು ನಂಬರ್ 1 ಪೊಲಿಟಿಕಲ್ ಲೀಡರ್ ಅಂತ ಬಂದಾಗ ಕಳೆದ 10 ವರ್ಷಗಳಿಂದ ಪದೇ ಪದೇ ಪ್ರೂವ್ ಆಗ್ತಾ ಇರುವಂಥದ್ದು ನಂಬರ್ 1 ನರೇಂದ್ರ ಮೋದಿ ಅಂತ. ಅಂದರೆ ಆ ಒಂದು ಪೊಲಿಟಿಕಲ್ ಅಂಡ್ ಸೋಷಿಯಲ್ ಆರಾ ಇದೆಯಲ್ಲ, ಇದನ್ನು ಬೇರೆ ಬೇರೆ ಸಂಸ್ಥೆಗಳು ಸಮೀಕ್ಷೆ ಮಾಡಿದಾಗ ನರೇಂದ್ರ ಮೋದಿ ನಂಬರ್ 1 ಸ್ಥಾನದಲ್ಲಿರ್ತಾರೆ. ಅವರನ್ನು ಚೆನ್ನಾಗಿ ಇಟ್ಕೋಬೇಕು, ಯಾಕಂದರೆ ಅಮೆರಿಕಾದ ಜನ ನರೇಂದ್ರ ಮೋದಿಯಿಂದಾಗಿ ನನ್ನ ಪರ ಒಲವನ್ನು ತೋರಿಸ್ತಾರೆ ಅಲ್ಲಿರುವಂಥ ಭಾರತೀಯ ಮೂಲದವರು ಅನ್ನುವಂಥ ವಿಚಾರಕ್ಕೆ ಇದನ್ನು ಬಳಸ್ಕೊಳ್ಳೋದಕ್ಕಷ್ಟೇನೆ Narendra Modi is my friend ಅಂತ ಹೇಳಿದ್ದು, ಅವರನ್ನು ಮೆಚ್ಕೊಂಡು ಮೆರೆಸಿದ್ದು ಡೊನಾಲ್ಡ್ ಟ್ರಂಪ್. ಆದರೆ ಭಾರತ ಪಾಕಿಸ್ತಾನ್ ನಡುವೆ ಯುದ್ಧದ ಸ್ಥಿತಿ ಬಂದಾಗ ನಾನೇ ಇವರಿಬ್ಬರ ಯುದ್ಧವನ್ನು ತಪ್ಪಿಸಿದ್ದು ಅಂಥೇಳಿ UAEಯಲ್ಲಿ ಬೇರೆ ಬೇರೆ ಮಧ್ಯಪ್ರಾಚ್ಯ ದೇಶಗಳಲ್ಲಿ ಹೋಗಿ ಭಾಷಣವನ್ನು ಬಿಗಿದು ಬಂದಂತ, ಅಂದರೆ ಭಾರತ ಪಾಕಿಸ್ತಾನ ನಡುವಿನ ಕದನ ವಿರಾಮಕ್ಕೆ ನಾನೇ ಕಾರಣ ಅಂತ 11 ಬಾರಿ ಹೇಳ್ಕೊಂಡ್ರು, ಅದಕ್ಕಿಂತ ಹೆಚ್ಚು ಹೇಳ್ಕೊಂಡ್ರು ಅನ್ಸುತ್ತೆ. ಮತ್ತೆ ಮತ್ತೆ ಅದನ್ನು ಲೆಕ್ಕಕ್ಕಿಡೋಕೆ ಹೋಗಿಲ್ಲ, ಯಾಕಂದರೆ ಅಷ್ಟರ ಮಟ್ಟಿಗೆ ಅದು ಅವರಿಗೆ ಕ್ರೆಡಿಟನ್ನು ತಗೊಳ್ಳೋದು ಅಭ್ಯಾಸ ಆಗ್ಬಿಟ್ಟಿದೆ. ಹಾಗೆ ಭಾರತವನ್ನು ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ಅಮೆರಿಕಾದ ಡೊನಾಲ್ಡ್ ಟ್ರಂಪ್. ಈಗ ಕೂಡ ಭಾರತೀಯರನ್ನ ಯಾವ ಮುಲಾಜು ನೋಡದೆ ಅಮೆರಿಕಾದ ಲಾಸ್ ಏಂಜಲೀಸ್, ಕ್ಯಾಲಿಫೋರ್ನಿಯಾದಲ್ಲೆಲ್ಲ ಅಲ್ಲಿನ ಏನು ಅಮೆರಿಕಕ್ಕೆ ಬಂದ ವಲಸಿಗರನ್ನ, ಯಾರ್ಯಾರೆಲ್ಲ ವಲಸಿಗರ ಬಳಿ ಸರಿಯಾದಂಥ ದಾಖಲೆಗಳಿಲ್ಲ ಅವ್ರನ್ನ ಹೊರಗಟ್ಟಲಾಗ್ತಾ ಇದೆ. ಮುಲಾಜೆ ನೋಡದೆ ಅವ್ರನ್ನ america ಪೊಲೀಸರು ಹೊರಗೆ ಕಳಿಸ್ತಾ ಇದ್ದಾರೆ, ಅವ್ರನ್ನ ಅವ್ರವ್ರ ದೇಶಕ್ಕೆ ಕಳಿಸಲಾಗ್ತಾ ಇದೆ. ಅದೇ ರೀತಿ ಭಾರತೀಯರನ್ನು ಕೂಡ ಯಾವುದೇ ಮುಲಾಜಿಲ್ಲದೆ ಕಳಿಸಲಾಗ್ತಾ ಇದೆ. ಅಕ್ರಮ ವಲಸಿಗರಾದರೆ ಸರಿ, ಆದರೆ ಸರಿಯಾದ ಡಾಕ್ಯುಮೆಂಟ್ ಇರೋವ್ರ ಬಗ್ಗೆ ಕೂಡ ಯಾವುದೇ ಏನು ಕೇರ್ ಇಲ್ಲದೆ ನಿರ್ದಾಕ್ಷಿಣ್ಯವಾಗಿ ಕಳಿಸಲಾಗ್ತಾ ಇದೆ. ಇದರಲ್ಲಿ ಭಾರತೀಯರು ಅಂತ ಕೂಡ ಕೇರ್ ಮಾಡ್ತಾ ಇಲ್ಲ. Modi is my friend ಅಂತ ಹೇಳ್ತಾರೆ, ಭಾರತ america ಸಂಬಂಧ ಚೆನ್ನಾಗಿರ್ಬೇಕು ಅಂತ ಹೇಳ್ತಾರೆ. ಆದರೆ ಪಾಕಿಸ್ತಾನದ ಜೊತೆಗೆ ಸಂಬಂಧವನ್ನು ಚೆನ್ನಾಗಿಟ್ಕೊಂಡು ಭಾರತ ಎಲ್ಲಿ ಬೆಳೆದು ಬಿಡುತ್ತೋ ಅಂಥೇಳಿ ಪಾಕಿಸ್ತಾನವನ್ನು ಭಾರತದ ಮೇಲೆ ಚೂ ಬಿಡುವಂಥ ಕೆಲಸವನ್ನು ಮತ್ತೆ america ಶುರು ಮಾಡಿದಾಗ ಕಾಣಿಸ್ತಾ ಇದೆ. ಯಾಕಂದರೆ ಅಮೆರಿಕಕ್ಕೆ ತನ್ನ ಜೊತೆ ಇರೋರು ಯಾರೂ ಕೂಡ ತನಗಿಂತ ಮುಂದೆ ಹೋಗೋದಿಷ್ಟ ಇಲ್ಲ.
ಭಾರತ ಅತ್ಯಂತ ವೇಗವಾಗಿ ಬೆಳೀತಾ ಇದೆ, ಚೀನಾ ಅತ್ಯಂತ ವೇಗವಾಗಿ ಬೆಳೀತಾ ಇದೆ, ರಷ್ಯಾ ಅತ್ಯಂತ ವೇಗವಾಗಿ ಬೆಳೀತಾ ಇದೆ, ಜಪಾನ್ ಎಲ್ಲವನ್ನ ಕೂಡ america ದೂರ ಇಟ್ಟಿದ್ದೇನೆ. ಜಪಾನ್ಗಂತೂ ಶತಶತಮಾನದ ಅವರ ವಿರೋಧ. ಎರಡನೇ ಮಹಾಯುದ್ಧದ ನಂತರ, ಅಣುಬಾಂಬ್ ದಾಳಿಯಾದ ನಂತರ ಜಪಾನ್ america ಎಂದೆಂದಿಗೂ ಒಳ್ಳೆ ಸಂಬಂಧ ಇಲ್ಲ. ಅದಾದ ಈಗ ತನ್ನ ಪ್ರತಿಸ್ಪರ್ಧಿಗಳು ಯಾರಿದ್ದಾರೆ ಎಲ್ಲರನ್ನೂ ಕೂಡ ತುಳಿಯುವಂಥ ಪ್ರಯತ್ನವನ್ನು america ಮಾಡ್ತಾ ಇದೆ. ಇದಕ್ಕೆ ಭಾರತ ಹೇಗೆ ಉತ್ತರ ಕೊಡುತ್ತೆ ಅನ್ನುವಂಥ ಕುತೂಹಲ ಈಗ ಭಾರತೀಯರನ್ನ ಕಾಡ್ತಾ ಇದೆ.